ನಾವು ಸ್ಟಾರ್ ಅಲ್ಲಮ್ಮ, ಬ್ರ್ಯಾಂಡ್.
ಆಗಿದ್ದ.
ಹೊಸ ಸ್ಟಾರ್, ಮಾಸ್ ಸ್ಟಾರ್ ಬಂದಿದ್ದಾರೆ ಅನ್ನೋ ತರ ಎಲ್ರದ್ದು ರೆಸ್ಪಾಂಡ್ ಇದೆ ಇವಾಗ.
ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ನಾನು ಲಿಟ್ರಲಿ ನನಗೆ ಫಸ್ಟ್ ಅಂತೂ ನಂಬೋಕೆ ಆಗ್ತಿರಲಿಲ್ಲ, ಲೈಕ್ ಅವ್ರು ಯಾಕೆ ನನಗೆ ಫೋನ್ ಮಾಡ್ತಾರೆ.
ಮೌನದ ಭಾಷೆ ಅರ್ಥವಾಗದ ಈ ಗದ್ದಲ ಪ್ರಪಂಚದಲ್ಲಿ ಅವನು ಹುಟ್ಟಿ ಮೂವತ್ತು ವರ್ಷವಾಗಿತ್ತು.
ಕಂಪ್ಲೀಟ್ಲಿ ಹೊಸ ಒಂದು ಅವತಾರ ಅಂತಾನೆ ಹೇಳ್ಬೋದು ನನಗೆ ಅದನ್ನ. ಬಟ್ ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ಗಿಂತ ಕಾನ್ಸರ್ಟ್ ಎಕ್ಸ್ಪೀರಿಯನ್ಸ್ ತರ ಇತ್ತು ಲೈಕ್.
ಇದು ಸತ್ಯ ಚರಿತ್ರೆ.
ಹಾಯ್, ಹೇಗಿದ್ದೀರಾ?
First class.
ಇವಾಗ ಹುಷಾರಾಗಿದ್ದೀರಾ ಫೈನಲಿ?
ಹಾ, ಸ್ವಲ್ಪ ಸ್ವಲ್ಪ ಆಗ್ತದೆ ಜನಗಳ ಪ್ರೀತಿಯಿಂದ ಸ್ವಲ್ಪ.
ಜೊತೆಗೆ ಟ್ರೈಲರ್ ರಿಲೀಸ್ ಆಗಿರೋ ಖುಷಿಗೆ ಇನ್ನೂ ಜಾಸ್ತಿ ಬ್ರೈಟ್ನೆಸ್ ಕಾಣಿಸ್ತಿದೆ ಮುಖದಲ್ಲಿ.
ಏ ಹೌದು, ನಾವು ಏನ್ ಎಕ್ಸ್ಪೆಕ್ಟ್ ಮಾಡಿದೀವಿ ಜನಗಳಿಂದ, ಜನ ಆ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ.
ಸೊ
ಸೊ ನೀವು ನೋಡ್ತಿದ್ದೀರಾ ರೆಸ್ಪಾನ್ಸ್ ಯಾವ ತರ ಇದೆ, ಖುಷಿ ಆಗ್ತಿದೆ.
ಎಕ್ಸಾಕ್ಟ್ಲಿ, ಅದ್ರಲ್ಲೂ ಆಲ್ರೆಡಿ ಒಂದು ಹೊಸ ಸ್ಟಾರ್, ಮಾಸ್ ಸ್ಟಾರ್ ಬಂದಿದ್ದಾರೆ ಅನ್ನೋ ತರ ಎಲ್ರದ್ದು ರೆಸ್ಪಾಂಡ್ ಇದೆ ಇವಾಗ. ಟ್ರೈಲರ್ ನೋಡ್ತಾ ಇದೀವಿ, ಎಲ್ಲರೂ ಕಮೆಂಟ್ಸ್ ನೋಡ್ತಾ ಇದೀವಿ, ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಇದೆ. ಅದ್ರ ಬಗ್ಗೆ ಹೇಗ್ ಅನ್ಸ್ತಾ ಇದೆ ನಿಮ್ಗೀಗ?
ಸೊ ಈ ಸಿನಿಮಾ ಸ್ಟಾರ್ಟ್ ಆಗೋದು ಮುಂಚೆ ನನಗೆ ಡೈರೆಕ್ಟರ್ ಸರ್ ಇದನ್ನ ಹೇಳಿದ್ರು, ಲೈಕ್ ಒಂದ್ಸಲ ಈ ಸಿನಿಮಾ ಬಂದಾಗ ಜನ ಈ ರೆಸ್ಪಾನ್ಸ್ ಅಂತೂ ಬಂದೇ ಬರುತ್ತೆ. ಅಂಡ್ ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಒಂದಷ್ಟು ಕೆಲಸ ಮಾಡ್ತಿದ್ವಿ, ಜನ ನಮ್ಮನ್ನ ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೋಬೇಕು. Because ನಿಮ್ಗೆ ಗೊತ್ತು, ಕಂಪ್ಲೀಟ್ಲಿ ಬೇರೆ ತರ ನನ್ನ ನೋಡಿದ್ದಾರೆ, because ನಾನು ಮಾಡಿರೋಂಥ ಪಾತ್ರ ಆ ತರ ಇತ್ತು.
ಎಕ್ಸಾಕ್ಟ್ಲಿ,
ಅಂಡ್ ಇದೊಂದು ಕಂಪ್ಲೀಟ್ಲಿ ಹೊಸ ಒಂದು ಅವತಾರ ಅಂತಾನೆ ಹೇಳ್ಬೋದು ನನ್ಗೆ.
ನಿಜ.
ಅದನ್ನ ಜನ ಅಷ್ಟು ಪಾಸಿಟಿವ್ ಆಗಿ ರಿಸೀವ್ ಮಾಡಿದ್ದಾರೆ, ಅದನ್ನ ಹೇಳ್ತಿದ್ದಾರೆ ಅಂತಂದ್ರೆ yes, we have done a work right ಅಂತ ಅನ್ನಿಸ್ತಿದೆ.
So true,
and C, ಈಗ ಏನ್ ಹೇಳ್ತಿದ್ರೆ ಅನ್ನೋದಕ್ಕಿಂತ ಅದನ್ನ ಹೇಗ್ ಕಾಪಾಡ್ಕೊಂಡು ಹೋಗ್ತೀನಿ ಅನ್ನೋದು ತುಂಬಾ important. So it shows I have to work harder and give even more effort.
ನಿಜ ನಿಜ. ಅದ್ರಲ್ಲೂ Teaser ನೋಡಿನೇ ಎಷ್ಟೊಂದ್ ಜನ ಕಳ್ದೋಗ್ಬಿಟ್ಟಿದ್ರು. ಈವನ್ ಅದ್ರಲ್ಲಿ ಒಬ್ಳು ನಾನ್ ನಾನು ಕೂಡ ಒಬ್ಳು ಅದ್ರಲ್ಲಿ. ಕಿರಣ್ ಸೀರಿಯಸ್ಲಿ ಅನ್ನೋ ತರ ಇತ್ತು ಅದು. ಆಕ್ಚುಲಿ ಟ್ರೈಲರ್ ನೋಡಿದ್ಮೇಲಂತೂ ಫುಲ್ ಫಿದಾ ಫಿದಾ ಆಗೋಗ್ಬಿಟ್ಟಿದ್ದಾರೆ ಎಲ್ರು. ನಿಮ್ಮ ಕ್ಲಾಸಿ ಫ್ಯಾನ್ಸ್ ಯಾರಿದ್ರು ಅವರೆಲ್ಲ ಇವಾಗ ಮಾಸ್ ಆಗಿ ಕನ್ವರ್ಟ್ ಆಗ್ತಿದಾರೆ ಇದು ನೋಡಿದ್ಮೇಲೆ ಅಂತ ಅನ್ಸಿದೆ.
So as an actor obviously ನಾನು ಎಲ್ಲಾ ಪಾತ್ರನೂ ಅಷ್ಟೇ ಚೆನ್ನಾಗಿ ಮಾಡಿದಾಗ ಮಾತ್ರ ಆರ್ಟಿಸ್ಟ್ ಅಂತ ಅನ್ನಿಸ್ಕೋಬಹುದು.
Exactly,
ಯಾವುದೋ ಒಂದು ಪಾರ್ಟ್ ಮಾತ್ರ ನಾನು ಕಂಫರ್ಟೇಬಲ್ ಆಗಿದ್ದೀನಿ ಅಂದ್ರೆ ಅದು ಆಕ್ಟರ್ ಆಗಲ್ಲ, ಅದು ಫ್ಲೂಕ್ ಆಗ್ಬಿಡುತ್ತೆ.
so true. And ಇವಾಗ ಮೊನ್ನೆ ಕರಿಯ ಸಿನಿಮಾ ರಿಲೀಸ್ ಆಯ್ತು, ನೀವು ಕೂಡ ಹೋಗಿದ್ರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಅದು ಒಂದೊಂದು ಪೋಸ್ಟ್ ಹಾಕಿದ್ರಿ ಕೂಡ. ಸೊ ಯಾಕೆ ಹೋಗ್ಬೇಕಂತ ಅನ್ಸ್ತು ಫಸ್ಟ್ ಆಫ್ ಆಲ್?
ಇಲ್ಲ, ಸಿನಿಮಾ ನಾನು ಟೆಲಿವಿಷನ್ ಅಲ್ಲಿ ಸುಮಾರು ಸಲ ನೋಡಿದ್ದೆ. ಸೊ ಆ ಥಿಯೇಟರ್ ಅಲ್ಲಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ.
ನಿಜ.
ಬಟ್ ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ಗಿಂತ ಕಾನ್ಸರ್ಟ್ ಎಕ್ಸ್ಪೀರಿಯನ್ಸ್ ತರ ಇತ್ತು ಲೈಕ್.
ಜನ ಅವ್ರನ್ನ ಸೆಲೆಬ್ರೇಟ್ ಮಾಡೋ ರೀತಿ,
ಯಾ, ಆ ಸಾಂಗ್ ಕೆಂಚಾಲೋ ಮಂಚಾಲೋ ಬರ್ಬೇಕಾದ್ರೆ ಇವರೇ ಎಲ್ರು ಹಾಡ್ತಾ ಇದ್ರು, ಡ್ಯಾನ್ಸ್ ಮಾಡ್ತಾ ಇದ್ರು.
ವಾವ್, ಓ yeah, see, that is the connection ಅವರು ಜನಗಳ ಜೊತೆ ಬಿಲ್ಡ್ ಮಾಡಿರೋದು, ಜನ ಅವ್ರ ಜೊತೆ ಕನೆಕ್ಟ್ ಆಗಿರೋದು.
Yeah.
ಆಸ್ ಅನ್ ಆರ್ಟಿಸ್ಟ್ ನನಗ್ ಗೊತ್ತಿದೆ, ಒಂದು ಹೆಸರು ಮಾಡೋದು ಅಥವಾ ಒಂದು ಜನಗಳಿಗೆ ಇಷ್ಟ ಆಗೋದು ಎಷ್ಟು ಕಷ್ಟ. ಅದ್ರಲ್ಲಿ ಇಷ್ಟು ಜನ ಇಷ್ಟಪಡ್ತಿದ್ದಾರೆ ಅಂದ್ರೆ ಓವರ್ ನೈಟ್ ಅಂತೂ ಆಗಿರಕ್ ಸಾಧ್ಯ ಇಲ್ಲ.
ನಿಜ ನಿಜ.
Lot of hard work, lot of dedication.
ಎಷ್ಟು ವರ್ಷಗಳ efforts ಇರುತ್ತೆ ಅದರಿಂದ.
Yes, ಹೌದು, ಅದೆಲ್ಲ ಸೇರಿ ಇವತ್ತು ರಿಸಲ್ಟ್ ಬರ್ತಿದೆ. ಸೊ ಇವತ್ತು ನಮ್ಗೆ ಅದು ಕಾಣಿಸ್ತಿದೆ, ಬಟ್ ಅದ್ರ ಹಿಂದೆ ಅಷ್ಟೇ ಕಷ್ಟ, ಅವ್ರದ್ದು ಪರಿಶ್ರಮ ಎಲ್ಲ ಇದ್ದೇ ಇದೆ.
ನಿಜ,
ಅಂಡ್ ಅವ್ರ ಪರ್ಸನಲ್ ಸ್ವಭಾವ, ಅವ್ರ ಫ್ಯಾಮಿಲಿದೆಲ್ಲ ಅದೇ ರೀತಿ ಇದೆ.
ಎಕ್ಸಾಕ್ಟ್ಲಿ. ನಾನು ಇವಾಗ ನೆಕ್ಸ್ಟ್ ಕ್ವಶನ್ ಅದೇ ಕೇಳೋಣ ಅಂತಿದ್ದೆ. ನಿಮ್ಗೆ ಮೀನಮ್ಮ ಅಥವಾ darshan sir family family ಫ್ರೆಂಡ್ಸಾ ನೀವು ಅಥವಾ ಹೇಗೆ?
ಇಲ್ಲ ಇಲ್ಲ, ಫ್ಯಾಮಿಲಿ ಫ್ರೆಂಡ್ಸ್ ಅಂದ್ರೆ ಆ ಥರ ಅಲ್ಲ. ಹೌದು, ಈಗ ನಾನು ಮೈಸೂರೇ, ಅವರು ಮೈಸೂರು.
ಹಾ, ಓಕೆ, ಊರ್ ಕನೆಕ್ಷನ್ ಅದು.
ಹಾ, ಇಲ್ಲ, ಬಟ್ ಅದು ನಾನು ಅವ್ರನ್ನ ಫಸ್ಟ್ ಟೈಮ್ ಭೇಟಿ ಆದಾಗ ಅದು ಅವ್ರಿಗೆ ಗೊತ್ತಿರಲಿಲ್ಲ ನಮ್ದು ಮೈಸೂರು ಅಂತ. ಸೊ ಲೈಕ್ ಅವರು ಅದನ್ನ ಮೈಂಡಲ್ಲಿ ಇಟ್ಕೊಂಡಲ್ಲ, ಕನ್ನಡತಿ ಧಾರಾವಾಹಿ ಮೀನಮ್ಮ ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು.
ಓಕೆ. ಹ್ಮ್. ಓಕೆ.
ಅಂಡ್ ಅವ್ರು ಅದನ್ನ ಮಿಸ್ ಮಾಡ್ದಂಗೆ ದಿನ ನೋಡ್ತಿದ್ರು. ಸೊ ಅವರು ನನಗ್ ಫೋನ್ ಮಾಡಿದ್ರು. ಫೋನ್ ಮಾಡಿ ನಾನು ಲಿಟ್ರಲಿ ನನಗೆ ಫಸ್ಟ್ ಅಂತೂ ನಂಬೋಕೆ ಆಗ್ತಿರಲಿಲ್ಲ, ಲೈಕ್ ಅವ್ರು ಯಾಕೆ ನನಗೆ ಫೋನ್ ಮಾಡ್ತಾರೆ? ಲೈಕ್ ಆಬ್ವಿಯಸ್ಲಿ ಈಗ ಅವ್ರ ಮಗ is like the biggest super star ಇಲ್ಲಿ, ಅಂಡ್ ಅವ್ರು ಯಾಕೆ ನನಗ್ ಫೋನ್ ಮಾಡಿ ಇದನ್ನ ಹೇಳ್ತಾರೆ?
ನಿಜ, ಎಕ್ಸಾಕ್ಟ್ಲಿ.
ಬಟ್ ಅವರು ಗಣಪತಿ ಹಬ್ಬದ ದಿನಾನೇ ಅವರು ನನ್ನ,
ಓ, ಆಲ್ರೆಡಿ ಎಷ್ಟು ತ್ರೀ ಇಯರ್ಸ್ ಆಯ್ತು ಅವ್ರು ನಿಮ್ಗೆ ಕಾಲ್ ಮಾಡಿ ಫಸ್ಟ್ ಟೈಮು ಇದೆ ಆಯ್ತು.
ಹಾ ಹೌದು ಹೌದು, ಗಣಪತಿ ಹಬ್ಬಕ್ಕೇನೆ ಅವ್ರ ಮನೆಗ್ ಕರೆದಿದ್ರು.
ಓಕೆ.
ನನಗ್ ಸರ್ಪ್ರೈಸ್ ಆಗಿದ್ದೇನು ಅಂತಂದ್ರೆ, ನಾನು ಅವ್ರನ್ನ ಟೆಲಿವಿಷನ್ ಅಲ್ಲಿ ಲೈಕ್ ಅವ್ರ ಬಗ್ಗೆ, darshan ಸರ್ ಬಗ್ಗೆ ಟೆಲಿವಿಷನ್ ಅಲ್ಲಿ ನೋಡಿದ್ದೆ, ಅಥವಾ ಟಿ ಥಿಯೇಟರ್ಸ್ ಅಲ್ಲಿ ಅವ್ರ ಸಿನಿಮಾ ನೋಡಿದ್ದೆ.
ಹ್ಮ್.
ಅವ್ರ ಬಗ್ಗೆ ವಿಷಯ ಗೊತ್ತಿತ್ತು, ಬಟ್ ಪರ್ಸನಲಿ ಯಾವುದೇ ರೀತಿ ಕನೆಕ್ಷನ್ ಇರಲಿಲ್ಲ. ಸೊ ನನ್ಗೇನ್ ಅನ್ಸಿತ್ತು, okay, big family, big people ಯಾವ ತರ ಇರುತ್ತೆ, ನಾನು ಅಲ್ಲಿಗೆ ಹೋಗಿ ಏನ್ ಮಾಡ್ತೀನೋ, ಏನ್ ಮಾತಾಡ್ಲಿ ನಾನು, ಆ ತರ ಒಂದಷ್ಟು ಅನಿಸ್ತಿತ್ತು.
ಯಾ.
ಬಟ್ ಅವ್ರ ಮನೆ ಹತ್ರ ಹೋದ ತಕ್ಷಣ ಅವರು welcome ಮಾಡಿದ ರೀತಿ ಆಗ್ಲಿ, ಮೀನಮ್ಮ ಅವರು, ದಿನಾಕರ್ ಸರ್ ಸರ್ ಕೂಡ ಅಲ್ಲೇ ಇದ್ರು. ಅವರು ಮನೆ ಒಳಗಡೆ ಕರೆದಿದ್ ರೀತಿ, ಆ ಮಾತುಕತೆ, trust me, within in seconds family member ಅನ್ನೋ ಫೀಲಿಂಗ್ ಕೊಟ್ಬಿಟ್ರು ಅವರು. ಸೊ ಲೈಕ್ ಎರಡ್ ನಿಮಿಷ ನಾವು ಹಿಂಗ್ ಕೂತಿದ್ರು ಆರಾಮಾಗಿ ಹಿಂಗ್ ಕೂತ್ಕೋಬಹುದು, ಆ ತರ ಒಂದ್ ಕಂಫರ್ಟ್ ಝೋನ್ ಕೊಟ್ರು.
ಓಕೆ. ಸೂಪರ್.
ಅಂಡ್ ತುಂಬಾ ಸರ್ಪ್ರೈಸಿಂಗ್ ಅಂದ್ ಏನು ಅಂದ್ರೆ, ಊಟ ಎಲ್ಲ ಮೀನಮ್ಮ ಅವರೇ ಬಡಿಸಿದ್ರು. ಊಟ ಎಲ್ಲ ಮುಗೀತು. ಊಟ ಮುಗಿದ್ಮೇಲೆ ತಟ್ಟೆ ಕೂಡ ಅವರು ಎತ್ತ, ಎಲೆ ಎಲೆ ಕೂಡ ಎತ್ತಕ್ ಬಿಡ್ಲಿಲ್ಲ ಅವರು.
ಹ್ಮ್.
ಏ ಬೇಡ ಬೇಡ, ಇದು ತಿಂದಾದ್ಮೇಲೆ ಏನೋ ಎಲೆ ಎತ್ತಬಾರ್ದು, ಸಂಬಂಧ ಹಾಳಾಗುತ್ತೆ ಅಂತ.
Okay. Okay.
ನನ್ ನನ್ ನನ್ಗಲ್ಲೇ ಮೈಂಡ್ ಔಟ್ ಆಗೋಯ್ತು.
Exactly.
Like
Super.
ಅಂದ್ರೆ ಅವ್ರು ಉಳಿಸ್ಕೋಬೇಕು ಅನ್ನೋ ಅದೊಂದು ಇಂಟೆನ್ಷನ್ ಅವ್ರ ತಲೆಯಲ್ಲಿ ಇದೆ ಅಂತ ನಿಮ್ಗೆ ಗೊತ್ತಾಯ್ತಲ್ಲ. ಸೊ ಅಂದ್ರೆ ಫಸ್ಟ್ ಆಫ್ ಆಲ್ ಮನೆ ಕರೆದು ಊಟ ಹಾಕ್ತಿರೋದೇ ಅದು ಒಂಥರ ಗ್ರೇಟ್ ಫೀಲಿಂಗ್ ಆ ಟೈಮ್ಗೆ.
ಹೌದು. ಹ್ಮ್ ಅಂಡ್ ಅಪ್ರಿಸಿಯೇಷನ್ ಅಪ್ರಿಸಿಯೇಷನ್ ಇದೆಯಲ್ಲ, ಅದು ಎಲ್ಲರಿಗೂ ಅದು ಬರಲ್ಲ.
ಅದ್ರಲ್ಲೂ ಯಾ ಎಸ್, ನಿಜ,
Because ಈಗ ಅವ್ರ ಮನೇಲೆ ಅವರು ಅನ್ ಆ ತರ ಎಲ್ಲ ಟ್ಯಾಲೆಂಟ್, ಆ ತರ ಸಕ್ಸಸ್, ಆ ತರ ಸ್ಟಾರ್ಡಮ್ ಎಲ್ಲ ನೋಡಿರ್ಬೇಕಾದ್ರೆ ಅವ್ರಿಗೆ ಯಾವ ಅಗತ್ಯ ಕೂಡ ಇಲ್ಲ ಅದು.
ಎಕ್ಸಾಕ್ಟ್ಲಿ, ನಿಜ.
ಬಟ್ ಒಬ್ರಿಗೆ ಅವ್ರ ಕೆಲ್ಸಕ್ಕೆ ಅಪ್ರಿಶಿಯೇಟ್ ಮಾಡ್ಬೇಕು ಅನ್ನೋ ಆ ಭಾವನೆ ಇದೆಯಲ್ಲ, that itself is so special. ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ, ಅವ್ರ ಮನೆ ಹತ್ರ ಹೋದಾಗ. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you, thank you so much ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ.